ಎರಡು ಸೆಕೆಂಡ್ ಎದಕ್ಕೆ ಮಾಡ್ತೀವಿ? ಮನೆಯಪ್ಪ ಏ ಹಂಗಾರ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗದೀರಾ? ಎಲ್ಲರೂ ಆರಾಮದಿರಾ ಅಂತ ಅಂದ್ಕೊಂಡು ನೋಡ್ರಿ. ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಟೈಮ್ ನೋಡ್ರಿ ಬೆಳಗ್ಗೆ ಐದು ಗಂಟೆ ಆಗ್ಯದ. ಐದು ಗಂಟೆಗೆ ಕಿಚನ್ ಕೆದ್ದು ಬಂದು ಈಗ ಲಾಗ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಹಿಂದಿನ ದಿನ ರಾತ್ರಿನೇ ಅಕ್ಕಿ ಹಿಟ್ಟು ಮತ್ತು ಉದ್ದಿನ ಹಿಟ್ಟು ಎರಡೂ ರೆಡಿ ಮಾಡಿ ಇಟ್ಕೊಂಡಿದ್ದೆ ಬೆಳಗ್ಗೆ ನಾಷ್ಟಕ್ಕಂಥೇಳಿ. ಈ ರೀತಿ ಹಿಟ್ಟೆಲ್ಲ ತಳಗಡೆ ಒಂದು ರಾತ್ರಿ ಮನ್ಕೊಳ್ಳುವಾಗಲೇ ತಳಗಡೆ ಒಂದು ಬುಟ್ಟಿನ ಇಟ್ಟು ಅದ್ರ ಮೇಲೆ ಹಿಟ್ಟಿನ ಡಬ್ಬಿಗಳನ್ನ ಇಟ್ಟು ಅದ್ರ ಮೇಲೆ ಮತ್ತೆ ವಜ್ನಿನ, ಅಂದರೆ ಕಮ್ಮಿ ಅಂದರೆ ಒಂದು ಮೂರರಿಂದ ನಾಲ್ಕು ಕಿಲೋ ವಜ್ನಿ ಆಗುವಷ್ಟು ವಜನ್ನ ಹೇರಿ ಇಟ್ಕೊಂಡಿದ್ದೀರಿ ಫ್ರೆಂಡ್ಸ್. ಆದರೂ ಕೂಡ ಈ ರೀತಿ ಉದ್ದಿನ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಉಬ್ಬಿ ಬಂದಿದೆ. ಆ ಬೇಸಿಗೆ ಆಗಿರೋ ಕಾರಣ ಸ್ವಲ್ಪ ಸೆಕೆ ಜಾಸ್ತಿ ಇರ್ತದೆ, ಹಿಟ್ಟು ಜಲ್ದಿನೇ ರೆಡಿ ಆಗ್ತದೆ ಫ್ರೆಂಡ್ಸ್. ಅಂದರೆ ಜಲ್ದಿನೇ ಉಬ್ಬಿ ಬರ್ತದೆ. ಈಗ ನೋಡ್ರಿ ಅದು ಅಷ್ಟೇ ಸೈಡಿಗಿಟ್ಟು ಈಗ ನಾನು ಕೆಲಸನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಹಾಗೆ ಈ ವಿಡಿಯೋ ಮಾತ್ರ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ. ಇದರಲ್ಲಿ ಎರಡು ರೆಸಿಪಿನ ನಿಮ್ಗೆ ಯೂಸ್ ಆಗುವಂಥ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ಒಂದು ವರ್ಷವಿಡೀ ಇಟ್ಟು ತಿನ್ನುವಂಥ ರೆಸಿಪಿ ಆಗಿರುತ್ತೆ, ಇನ್ನೊಂದು ಹಾಗೆ ಡೈಲಿ ನಾವು ಮನೆಯಲ್ಲಿ ಬ್ರೇಕ್ಫಾಸ್ಟ್ಗೆ ಮಾಡುವಂಥ ರೆಸಿಪಿ ಆಗಿರುತ್ತೆ. ತುಂಬಾ ಯೂಸ್ ಆಗುತ್ತೆ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ. ಹಾಗೆ ಸ್ಕಿಪ್ ಮಾಡದೆ ನೋಡ್ತೀರಾ ಅನ್ನೋ ಭರವಸೆ ನನಗಿದೆ. ಯಾಕಂದರೆ ಡೈಲಿ ಕಮೆಂಟ್ ನೋಡಿ ನನಗೂ ಕೂಡ ಖುಷಿ ಆಗ್ತಿದೆ. ಸ್ವಲ್ಪ ಜನ ಕಮೆಂಟ್ ಮಾಡಿದ್ರು ಕೂಡ ಅದರಲ್ಲಿರುವ ವಿಷಯದ ಬಗ್ಗೆನೇ ಕಮೆಂಟ್ ಮಾಡ್ತೀರಾ, ಅದನ್ನು ನೋಡಿ ನನಗೆ ತುಂಬಾ ಖುಷಿ ಆಗುತ್ತೆ ರೀ ಫ್ರೆಂಡ್ಸ. ಈಗ ನೋಡಿರಿ ಹಿಟ್ಟು ಯಾವ ರೀತಿ ಉಬ್ಬಿ ಆ ಬುಟ್ಟಿ ಒಳಗೆ ಕೂಡ ಚೆಲ್ಲಿ ಚೆಲ್ಲಿದಿರಿ ಫ್ರೆಂಡ್ಸ. ಈಗ ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡೆ ಎರಡು ಹಿಟ್ಟು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡ್ರಿ ಅದು ಉದ್ದಿನ ಹಿಟ್ಟು, ಇದು ಇಡ್ಲಿ ಹಿಟ್ಟು. ಇಡ್ಲಿ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ. ಇದರ ಕ ಯಾವ ರೀತಿ ನಾ ಇಡ್ಲಿ ಹಿಟ್ಟನ್ನ ರೆಡಿ ಮಾಡ್ಕೋತೀನಿ ಅನ್ನೋದನ್ನು ಕೂಡ ನಿಮ್ಗೆ ಕಮೆಂಟ್ ಹಾಕಿದ್ರೆ ಅದನ್ನು ಕೂಡ ಮುಂದೆ ಬರೋ ಅಂಥ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಈಗ ನಾನು ಉದ್ದಿನ ವಡಕ್ಕೆ ಏನೇನು ಹಾಕಿ ಹಿಟ್ಟನ್ನ ರೆಡಿ ಮಾಡ್ಕೋತೀನಿ ಅಂದರೆ, ಉದ್ದಿನ ಹಿಟ್ಟನ್ನ ಹಿಂದಿನ ದಿನ ರಾತ್ರಿನೇ ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ದೆ ರೀ ಫ್ರೆಂಡ್ಸ. ಅದಕ್ಕೆ ನಾನು ಒಂದು ಕಪ್ ಆಗುವಷ್ಟು ಚಿರೋಟಿ ರವಾನ ಸೇರಿಸ್ಕೊತಾ ಇದ್ದೀನಿ. ಬೇಕಿದ್ದರೆ ನೀವು ಅಕ್ಕಿ ಹಿಟ್ಟು ಕೂಡ ಸೇರಿಸ್ಕೋಬೋದು. ನಾನು ಸೇರಿಸ್ಕೋತಾ ಇರೋದಿಲ್ಲಿ ಚಿರೋಟಿ ರವೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಆಗೋ ತನಕ ಕಲಿಸ್ಕೊಂಡು, ಇದು ಒಂದು ಅರ್ಧ ತಾಸು ನಾವು ಮಾಡೋದಕ್ಕಿಂತ ಮುಂಚೆ ಅರ್ಧ ತಾಸಾಗಿರ್ಬೋದು ಅಥವಾ ಒಂದು ತಾಸಾಗಿರ್ಬೋದು ಮುಂಚೆ ಈ ರೀತಿ ರೆಡಿ ಮಾಡಿಟ್ಕೊಂಡು ಇದನ್ನು ನಾನೀಗ ಕ್ಲೋಸ್ ಮಾಡ್ಕೋತೀನಿ ರೀ ಫ್ರೆಂಡ್ಸ.
ಇವತ್ತು ಬೆಳಗ್ಗೆ ಹಿಡ್ಕೊಂಡು ತುಂಬಾ ಕೆಲಸ ಫಾಸ್ಟ್ ಇದ್ದು, ಅದ್ರ ಸಲುವಾಗಿ ನಾನು ನನ್ನ ರುಟೀನ್ ಯಾವ ರೀತಿ ಆಗ್ಯದ ಅನ್ನೋದ್ರ ಬಗ್ಗೆ ಈ ವಿಡಿಯೋದೊಳಗೆ ಶೇರ್ ಮಾಡ್ಕೊಂಡೀನಿ. ಬಟಾಟೆನ ಕುದಿಯೋಕೆ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಇವತ್ತು ಬಟಾಟೆ ಸಾಬುದಾನ ಚಕ್ಲಿನ ಹಾಕೋತಾ ಇದ್ದೀನಿ. ಈಗ ಸ್ನಾನ ಕೂಡ ಮಾಡಿರಲಿಲ್ಲ ರೀ, ಅದೆಲ್ಲ ಮುಗಿಸ್ಕೊಂಡು ಈಗೆಲ್ಲ ಗ್ಯಾಸ್ ಮೇಲೆ ಬಟಾಟೆನ ಕುದಿಯೋಕೆ ಇಟ್ಕೊಂಡು ಸ್ನಾನ ಮುಗಿಸ್ಕೊಂಡು ಬಂದಿರಿ ಫ್ರೆಂಡ್ಸ್. ಅಷ್ಟರಲ್ಲಿ ತಂಗಿ ಚಟ್ನಿ ಸಾಂಬಾರಿಗೆ ರೆಡಿ ಮಾಡ್ಕೋತಾ ಇದ್ದರು. ಯಾಕಂದರೆ ಇದನ್ನು ಬಿಸಿಲಾಗುತ್ತೆ ಬೇಸಿಗೆ ಇರೋ ಕಾರಣ ಒಂದು ಸ್ವಲ್ಪ ಲೇಟ್ ಆದರೆ ಚಕ್ಲಿ ಮಾಡೋದು ಕೂಡ ಲೇಟ್ ಆಯಿತು ಅಂದ್ರೆ ಆಗಂಗಿಲ್ಲ ಅಂದ್ಕೊಂಡು ಮೊದಲು ಗ್ಯಾಸ್ ಮೇಲೆ ಬಟಾಟೆನ ಕುದಿಯೋಕೆ ಇಟ್ಕೊಂಡು ಸ್ವಲ್ಪ ಮೇಲೆ ಮೇಲಿನ ಕೆಲಸ ಏನದ ಅವೆಲ್ಲ ಪ ಪ್ರೊಸೆಸ್ನ ಮುಗಿಸ್ಕೊಂಡು ಜಳಕನ ಮಾಡಿ ಈಗ ನಾ ಉದ್ದಿನ ವಡ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಕೂಡ ಶೇರ್ ಮಾಡ್ಕೋತೀನಿ ನೋಡಿರಿ. ಮೊದಲಿಗೆ ಸಣ್ಣಗೆ ಕಟ್ ಮಾಡ್ಕೊಂಡಿರುವಂಥ ಉಳ್ಳಾಗಡ್ಡಿ ಹಾಗೆ ಹಸಿಮೆಣಸಿನ್ಕಾಯಿ ಕೂಡ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿನಿ ರೀ. ಈಗ ಅದಕ್ಕೆ ನಾನು ರವೆ ಮತ್ತು ಉದ್ದಿನ ಹಿಟ್ಟು ಸೇರಿಸಿರುವಂಥ ಹಿಟ್ಟು ಕೂಡ ಹಾಕೋತಾ ಇದ್ದೀನಿ. ನೋಡಿಕೊಂಡು ಇನ್ನೂ ಒಂದು ಸ್ವಲ್ಪ ಉಪ್ಪನ್ನ ಸೇರಿಸ್ಕೋಬೇಕ್ರಿ ಫ್ರೆಂಡ್ಸ. ಹಾಗೆ ಒಂದು ಎಂಟರಿಂದ ಹತ್ತು ಕಾಳು ಮೆಣಸನ್ನ ಹಾಕ್ಕೋಬೇಕು. ಕಾಳು ಮೆಣಸು ಹಾಕೋದ್ರಿಂದಂತೂ ಟೇಸ್ಟ್ ತುಂಬಾ ಮಸ್ತ್ ಇರುತ್ತೆ. ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಇದನ್ನು ಕೂಡ ಒಂದು ಅರ್ಧ ತಾಸು ನೆನೆಯಕ್ಕೆ ಇಟ್ಕೋತೀನಿ ರೀ ಫ್ರೆಂಡ್ಸ. ಉದ್ದಿನ ಹಿಟ್ಟು ನೆನೆಯೋಷ್ಟರಲ್ಲಿ ಈಗ ನಾನು ಸಾಬುದಾನಿ ಮತ್ತು ಬಟಾಟ ವಡ ಏನು ಮಾಡ್ತೀನಿ ಅಂತ ಹೇಳಿನಲ್ಲ ಫ್ರೆಂಡ್ಸ, ಅದ್ರ ಪ್ರಿಪ್ರೇಷನ್ ತೋರಿಸ್ತಾ ಇದ್ದೀನಿ. ಈಗ ಸಾಬುದಾನಿನ ಒಂದು ಎರಡು ಕೆ ಜಿ ಆಗುವಷ್ಟು ಸಾಬುದಾನಿನ ನಾನು ಹಿಂದಿನ ದಿನ ರಾತ್ರಿ ನೆನೆ ಹಾಕ್ಕೊಂಡು ಇಟ್ಕೊಂಡಿದ್ದೆ ಫ್ರೆಂಡ್ಸ. ಅದಕ್ಕೆ ನಾನೀಗ ಒಂದು ಮೂರಿಂದ ನಾಲ್ಕು ತಂಬಿಗೆ ಆಗುವಷ್ಟು ನೀರನ್ನ, ಮೂರಿಂದ ನಾಲ್ಕು ಲೀಟ್ರ್ ಆಗುವಷ್ಟು ನೀರನ್ನ ಒಂದು ಬೊಗೋಣಿಯಲ್ಲಿ ಕಾಯಕ್ಕೆ ಇಟ್ಕೊಂಡಿದ್ದೀರಿ. ಅದಕ್ಕೆ ನಾನು ಎರಡು ಕೆ ಜಿ ಆಗುವಷ್ಟು ಸಾಬುದಾನಿ ಕೂಡ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಈ ಎರಡು ಕೆ ಜಿ ಸಾಬುದಾನಿ ಕೂಡ ಸ್ವಲ್ಪ ನನಗೆ ಕ್ವಾಂಟಿಟಿ ಜಾಸ್ತಿ ಆಯಿತು. ಇದಕ್ಕೆ ನಾನು ಮಿನಿಮಮ್ ಅಂದರೆ ಒಂದು ಎಂಟು ಕಿಲೋ ಬಟಾಟೆನ ಸೇರಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಎರಡು ಕೆ ಜಿ ಸಾಬುದಾನಿಗೆ ಎಂಟು ಕಿಲೋ ಬಟಾಟೆನ ಸೇರಿಸ್ಕೊಂಡಿದ್ದೀನಿ. ತುಂಬಾ ಮಸ್ತಾಗಿ ಚಕ್ಲಿ ಬಂದವು. ಇದನ್ನು ಕೂಡ ನಾನು ಎರಡು ದಿನಗಳ ನಂತರ ಈ ವಿಡಿಯೋ ಶೇರ್ ಮಾಡ್ಕೋತಾ ಇದ್ದೀನಿ. ಯಾಕೆ ಟೋಟಲಿ ಹತ್ತು ಕೆ ಜಿ ಕ್ವಾಂಟಿಟಿಯಲ್ಲಿ ಮಾಡಿರುವಂಥ ಸಾಬುದಾನಿ ಮತ್ತು ಬಟಾಟೆ ಚಕ್ಲಿ ಆಗಿರ್ತಾರೆ ಫ್ರೆಂಡ್ಸ. ಈ ಸೈಡು ಇಡ್ಲಿ ಕೂಡ ಕುದಿಯೋಕೆ ಇಟ್ಕೊಂಡಿನಿ. ಬೆಳಗ್ಗೆ ಎಂಟೂವರೆ ಅನ್ನೋ ಅಷ್ಟರಲ್ಲಿ ನಮ್ಮ ಮನೆಯವ್ರು ಕೂಡ ಕಂಪ್ನಿಗೆ ಹೋಗ್ತಾರೆ ಫ್ರೆಂಡ್ಸ್. ಅದ್ರ ಸಲುವಾಗಿ ಬೆಳಗ್ಗೆ ನಾಷ್ಟಕ್ಕೆ ಅಂತೇಳಿ ಹಿಂದಿನ ದಿನ ರಾತ್ರಿನೇ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡಿವಿ. ಅದರಲ್ಲಿ ಬೇಸಿಗೆ ಆಗಿರೋ ಕಾರಣ ಈಗ ಸ್ವಲ್ಪ ಗಾಳಿ ಮಳೆ ಅದೇನು ಇರಂಗಿಲ್ಲ ರೀ. ಆದಷ್ಟು ಈಗ ಯುಗಾದಿ ಒಳಗಡೆನೆ ನಾವೆಲ್ಲ ಹಪ್ಪಳ ಬೇಸಿಗೆ ಒಂದು ವರ್ಷಕ್ಕಾಗುವಷ್ಟು ಹಪ್ಪಳ ಸಂಡಿಗೆನ ಮಾಡಿಟ್ಕೊಂಡ್ರೆ ನಮ್ಗೆ ಈಸಿ ಆಗುತ್ತೆ ಅನ್ನೋ ಸಲುವಾಗಿ ಕೆಲಸ ಸ್ವಲ್ಪ ಪ್ರೆಷರ್ ಜಾಸ್ತಿ ಆದರೂ ಪರವಾಗಿಲ್ಲ, ಇವತ್ತೇ ಮಾಡ್ಕೊಂಡ್ರಾಯ್ತು ಅಂಥೇಳಿ ಒಂದು ಹತ್ತು ಕೆ ಜಿ ಕ್ವಾಂಟಿಟಿಯಲ್ಲಿ ಇವತ್ತು ಬಟಾಟೆ ಸಾಬುದಾನ ವಡಾನ ಮಾಡ್ಕೋತಾ ಇದ್ದೀವಿ. ಹಾಗೆ ತಂಗಿ ಮತ್ತು ಅತ್ತಿ ಸೇರಿ ಅದ್ರದ್ದು ರೆಡಿ ಮಾಡ್ಕೋತಾ ಇದ್ರು ಫ್ರೆಂಡ್ಸ. ನಾನು ನಾಷ್ಟ ಪ್ರಿಪ್ರೇಷನ್ ನಾನು ಮಾಡ್ಕೋತಾ ಇದ್ದೀನಿ, ಸಾಂಬಾರು ಮಾಡ್ಕೋತಾ ಇದ್ದೀನಿ, ಇಡ್ಲಿ ಸಾಂಬಾರು. ಇಡ್ಲಿ ಸಾಂಬಾರು ಕೂಡ ಮಾಡ್ಕೊಂಡಾಯ್ತು ರೀ ಫ್ರೆಂಡ್ಸ. ಹಾಗೆ ನೋಡಿರಿ ಇಲ್ಲಿ ಉದ್ದಿನ ವಡ ಕೂಡ ಒಂದು ಅರ್ಧ ತಾಸಕ್ಕೆ ಒಂದು ತಾಸು ಮೇಲಾಗಿತ್ತು ರೀ ಫ್ರೆಂಡ್ಸ. ತುಂಬಾ ಸಾಫ್ಟಾಗಿತ್ತು. ಈ ರೀತಿ ಒಂದು ಸ್ವಲ್ಪ ಕೈನ ಒದ್ದೆ ಮಾಡಿಕೊಂಡು ನಿಮ್ಗೆ ಬೇಕಾದ ಸೈಜಿಗೆ ಈ ರೀತಿ ಒಂದು ಹೆಬ್ಬಟ್ಟಿಂದ ಈ ರೀತಿ ರೌಂಡಾಗಿ ಮಾಡಿಕೊಂಡು ಎಣ್ಣೆಯಲ್ಲಿ ಕಾಯ್ದಿರುವಂಥ ಎಣ್ಣೆಗೆ ಹಾಕಿದ್ರಂತೂ ಹೋಟೆಲ್ ಸ್ಟೈಲಲ್ಲಿ ಮಾಡುವಂಥ ಉದ್ದಿನ ವಡ ಕ್ರಿಸ್ಪಿಯಾಗಿ ರೆಡಿ ಆಗ್ತಾವೆ ನೋಡಿರಿ ಫ್ರೆಂಡ್ಸ.
ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ವಡಾನ ಕರ್ದಾಯ್ತ್ರಿ ಫ್ರೆಂಡ್ಸ. ನೋಡಿರಿ ಯಾವ ರೀತಿ ಬೆಳಗ್ಗೆ ನಾಷ್ಟಕ್ಕಂತೇಳಿ ಸಾಂಬಾರು, ಚಟ್ನಿ ಮತ್ತು ಇಡ್ಲಿ ಕೂಡ ತುಂಬಾ ಸಾಫ್ಟಾಗಿ ಮೃದುವಾಗಿ ಹತ್ತಿಯಂತೆ ಬಂದಿದ್ದು. ಹಾಗೆ ನೋಡಿರಿ, ಅಷ್ಟರಲ್ಲಿ ನಾನು ಎಲ್ರಿಗೂ ನಾಷ್ಟ ಹಾಕಿ ಕೊಡುವಷ್ಟರಲ್ಲಿ ಅತ್ತಿ ಮತ್ತು ತಂಗಿ ಸೇರಿ ಬಟಾಟ ಸಾಬುದಾನ ಹಿಟ್ಟು ಕೂಡ ರೆಡಿ ಮಾಡಿ ಇಟ್ಕೊಂಡು ಎಂಟು ಹ ಎಂಟು ಕೆ ಜಿ ಬಟಾಟೆ ಹಾಗೆ ಎರಡು ಕೆ ಜಿ ಸಾಬುದಾನ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ನೀವು ಬೇಕಾದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡೇ ಹಾಕ್ಕೋತೀವಿ. ಬೇಕಿದ್ದರೆ ನೀವು ಕೆಂಪು ಖಾರ ಕೂಡ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಹಸಿಮೆಣಸಿನ್ಕಾಯಿ ಪೇಸ್ಟ್ ಕೂಡ ಇದನ್ನು ಹಾಕ್ಕೊಂಡು ನೀವು ರೆಡಿ ಮಾಡ್ಕೋಬೋದು ಫ್ರೆಂಡ್ಸ್. ಇದಕ್ಕೆ ನಾವು ನಮ್ಮ ಖಾರಕ್ಕೆ ಅನುಗುಣವಾಗಿ ಹಸಿಮೆಣಸಿನ್ಕಾಯಿ ಪೇಸ್ಟ್ನ ಹಾಕ್ಕೊಂಡು ಈ ರೀತಿ ಚಕ್ಲಿನ ಮಾಡ್ಕೊಂಡಾಯ್ತು ಫೈನಲಾಗಿ. ನೋಡಿರಿ, ಈಗ ನಾನು ಸಾಬುದಾನಿ ಇನ್ನೂ ಒಂದು ಸ್ವಲ್ಪ ಸಾಬುದಾನಿ ಮಿಕ್ಕಿತ್ತು. ಇದನ್ನು ಬಟಾಟೆ ಕ್ವಾಂಟಿಟಿ ಕಮ್ಮಿಯಾಗಿ ಸಾಬುದಾನಿ ಜಾಸ್ತಿ ಕಾಣುವ ಸಲುವಾಗಿ ನಾನು ಒಂದು ಅರ್ಧ ಕೆ ಜಿಕ್ಕಿಂತ ಕಮ್ಮಿ ಆಗುವಷ್ಟು ಸಾಬುದಾನಿನ ಈ ರೀತಿ ಮತ್ತೆ ಹೊಳ್ಳಿ ಸಾಬುದಾನಿ ಪಾಪಡ್ ಹಾಕಿದ್ರಾಯ್ತು ಅಂತೇಳಿ ಅದನ್ನು ಕೂಡ ಮತ್ತೆ ರೆಡಿ ಮಾಡ್ಕೊಂಡೆ ರೀ ಫ್ರೆಂಡ್ಸ. ನೋಡಿರಿ, ಅದನ್ನು ಕೂಡ ಈಗ ಪಾಪಡನ್ನ ಹಾಕೋತಾ ಇದ್ದಾರೆ ಅತ್ತಿ ಮತ್ತು ತಂಗಿ ಸೇರಿ ಫ್ರೆಂಡ್ಸ. ನಿಮ್ಗೆ ಬೇಕಾದ ಸೈಜಿಗೆ ಬೇ ಒಂದೊಂದು ಸ್ಪೂನಿಂದ ಒಂದೊಂದು ಪಾಪಡನ್ನ ಹಾಕೋತಾ ಇರೋದು. ಇದ್ರಲಿಂದ ಬೇಕಿದ್ರೆ ನಾವು ಇದರಲ್ಲಿ ಕೂಡ ಇನ್ನೊಂದು ಸ್ವಲ್ಪ ಬಟಾಟೆನ, ಹಸಿ ಬಟಾಟಿನೇ ನಾವು ಕೊಬ್ಬರಿ ಹೆರ್ಚೋ ಮಣೆಯಿಂದ ಹೆರ್ಚ್ಕೊಂಡಂದ್ರೆ ಕೊಬ್ಬರಿ ತುರಿಯೋ ಮಣೆಯಿಂದ ಬಟಾಟಿನ ತುರ್ಕೊಂಡು ಅದರಲ್ಲಿ ಕೂಡ ಈ ಸಾಬುದಾನಿ ಒಳಗೆ ಮಿಕ್ಸ್ ಮಾಡ್ಕೊಂಡು ಹಾಕಿದ್ರೆ ಅದನ್ನು ಕೂಡ ತುಂಬಾ ಟೇಸ್ಟ್ ಆಗ್ತದೆ ಫ್ರೆಂಡ್ಸ. ಇವತ್ತು ನಾನು ಮಾಡ್ತಾ ಇರೋದು ಬರೀ ಸಾಬುದಾನಿ ಪಾಪಡ್ ರೀ. ಇದು ಸಾಕಷ್ಟು ಜನಕ್ಕೆ ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಂದಿ ಅಂತ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಈ ರೀತಿ ಮಾಡ್ತಾರೆ. ನಾವು ಕೂಡ ಇವತ್ತು ಅದನ್ನು ಬಟಾಟೆ ಮತ್ತು ಸಾಬುದಾನಿ ಮಿಕ್ಸ್ ಮಾಡಿ ಚಕ್ಲಿ ಕೂಡ ಮಾಡ್ಕೊಂಡಾಯಿತು. ಹಾಗೆ ಇದನ್ನು ಒಂದು ಸ್ವಲ್ಪ ಸಾಬುದಾನಿ ಮಿಕ್ಕಿದೆ ಅಂತೇಳಿ ಅದನ್ನು ಕೂಡ ಮಾಡ್ಕೋತಾ ಇದ್ದೀರಿ ಫ್ರೆಂಡ್ಸ. ಈ ಟೈಮ್ ನೋಡ್ರಿ ನಾಲ್ಕು ಗಂಟೆ ಆಗ್ಯದ. ಸಂಜೆ ನಾಲ್ಕು ಗಂಟೆಯಿಂದ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅತ್ತಿ ನೋಡ್ರಿ ಹೊರಗಡೆ ಬೆಳಗ್ಗೆ ಹಾಕಿರುವಂಥ ಬಟಾಟ ಮತ್ತು ಸಾಬುದಾನಿ ಚಕ್ಲಿನ ತೆಗಿತಾ ಇದ್ರು. ಹಾಗೆ ಕೇಳ್ತಾ ಇದ್ರು, ನೀನೇ ತೆಗ್ದಿಯಲ್ಲ ಯಾವ ರೀತಿ ಬಂದಿದ್ದು ಅಂತೇಳಿ. ನಾನು ಕೂಡ ಅದಕ್ಕೆ ಹೇಳ್ತಾ ಇದ್ದೀರಿ ಫ್ರೆಂಡ್ಸ. ಇವತ್ತು ಬೆಳಗ್ಗೆ ಎರಡು ರೀತಿ ಎರಡು ವೆರೈಟಿ ಹಪ್ಪಳಗಳಾಗಿರ್ಬೋದು ಅಥವಾ ಬೆಳಗ್ಗೆ ನಾಷ್ಟಕ್ಕಂತೇಳಿ ಮಾಡೋದಾಗಿರ್ಬೋದು, ಮಧ್ಯಾಹ್ನ ಅಡುಗೆ ಎಲ್ಲ ಕೆಲಸನ ಮುಗಿಸ್ಕೊಂಡು ಟೈಮ್ ಆಲ್ರೆಡಿ ನಾಲ್ಕಾಯ್ತು. ನಾಲ್ಕು ಗಂಟೆಯಿಂದ ಒಗೆದು ಹಾಕಿರುವಂಥ ಬಟ್ಟೆ, ತೊಳೆದು ಹಾಕಿರುವಂಥ ಬಟ್ಟೆನ ತೆಗಿತಾ ಇದ್ದೆ. ಹಾಗೆ ನಿಮ್ಗೆ ಯಾವುದಾದ್ರೂ ರೆಸಿಪಿ ಬೇಕಿದ್ದರೆ ಅಥವಾ ಈ ಬೇಸಿಗೆಯಲ್ಲಿ ಮಾಡುವಂಥ ಹಪ್ಪಳ ಸಂಡಿಗೆ ರೆಸಿಪಿ ಬೇಕಿದ್ದರೆ ಕಮೆಂಟ್ ಮುಖಾಂತರ ತಿಳಿಸಿದ್ರೆ ಖಂಡಿತವಾಗ್ಲೂ ಆ ವಿಡಿಯೋನ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಇನ್ನೊಂದು ಹೇಳಬೇಕಂದ್ರೆ ಸಾಕಷ್ಟು ಜನ ಅಂತಾರೆ ನಿಮ್ಗೆ ಹಪ್ಪಳ ಸಂಡಿಗೆ ಮಾಡ್ಲಿಕ್ಕೆ ಜಾಗ ಮಸ್ತ್ ಅದ ನೋಡ್ರಿ ಅಂಥೇಳಿ. ಯಾಕಂದ್ರೆ ನಮ್ಮದು ಮೇಲ್ಗಡೆ ನಾಲ್ಕನೇ ಫ್ಲೋರ್ ಇರೋ ಕಾರಣ ನಮ್ಮ ಬಾಜು ಎರಡು ಸೈ ಅಂದರೆ ಎರಡು ಪ್ಲಾಟಿಂದ ಸೈಜ್ ಇರುವಂಥ ಟೆರೆಸ್ಗಳು ಕುಲ್ಲನೇ ಅದ ಸಮೋರ್ ಅಂದರೆ ಎದುರಿಗೇನೆ ನಾವು ಜಾಸ್ತಿ ಮೇಲ್ಗಡೆ ಹೋಗ್ಬೇಕಂತೇನಿಲ್ಲ. ನಾವು ಏನೇ ವಜ್ನಿ ಅಂದರೆ ಹಪ್ಪಳದ ಹಿಟ್ಟಿಂದ ಬೊಗುಣಿ ಆಗಿರ್ಬೋದು ಅಥವಾ ನಮ್ಮ ಬಟ್ಟೆ ಆಗಿರ್ಬೋದು, ಎಷ್ಟೇ ವಜ್ನಿ ಇದ್ದರೂ ಕೂಡ ನಮ್ಗೆ ಅದು ಹೈರಾಣ ಅನ್ಸಂಗಿಲ್ಲ ರೀ ಫ್ರೆಂಡ್ಸ. ಮನೆ ಮುಂದ್ಗಡೆ ಹಾಗೆ ಮನೆ ಮಗ್ಲಕ್ಕೆ ಎರಡೂ ಸೈಡು ಟೆರೆಸ್ ಒಂದೊಂದು ಪ್ಲಾಟಿನ ಒನ್ ಬಿ ಎಚ್ ಕೆ ಪ್ಲಾಟಿನ ಸೈಜು ಟೆರೆಸ್ ಖಾಲಿ ಅದಾವು. ಅದ್ರ ಸಲುವಾಗಿ ನಮ್ಗೆ ಪ್ರತಿ ವರ್ಷ ಕೂಡ ನಾವು ನಮ್ಮ ಫ್ಯಾಮ್ಲಿಗೆ ಆಗುವಷ್ಟು ಹಪ್ಪಳ ಸಂಡಿಗೆನ ಅಂದರೆ ಜಾಯಿಂಟ್ ಫ್ಯಾಮ್ಲಿಗೆ ಆಗುವಷ್ಟು ಹಪ್ಪಳ ಸಂಡಿಗೆನ ನಾವು ಇಲ್ಲೇ ಮಾಡೋದ್ರಿ ಫ್ರೆಂಡ್ಸ. ಹೋದ ವರ್ಷ ಕೂಡ ನಾನು ಸಾಕಷ್ಟು ಹಪ್ಪಳದ ವೆರೈಟಿ ರೆಸಿಪಿಗಳನ್ನು, ಕುರುಡ್ಗಿ ವೆರೈಟಿ ರೆಸಿಪಿಗಳನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಸಾಕಷ್ಟು ಜನ ಕಮೆಂಟ್ ಕೂಡ ಹಾಕಿದ್ದೀರ, ತುಂಬ ಚೆನ್ನಾಗಿ ಮಾಡ್ತೀರ ಸಿಸ್ಟರ್ ನೀವು ಅಂತೇಳಿ. ಅದೇ ರೀತಿ ಈ ವರ್ಷ ಕೂಡ ನನ್ನ ಮತ್ತೆ ಬೇಸಿಗೆ ರುಟೀನ್ ಸ್ಟಾರ್ಟ್ ಆಗಿದ್ರೆ ಫ್ರೆಂಡ್ಸ್. ಈಗ ಹತ್ತಿ ನೋಡ್ರಿ ಒಂದೊಂದಾಗಿ ನಾವು ಸಣ್ಣವರಿರುವಾಗ ನಮ್ಮ ಅವ್ವಗಳು ಮಾಡ್ತಿದ್ರು ಫ್ರೆಂಡ್ಸ್, ಅದು ಹಿಟ್ಟು ತಿನ್ನೋಕ್ಕೆ ಕಾಯ್ತಿದ್ದೆವು. ಆದರೆ ಈಗೂ ಕೂಡ ನನಗೆ ಅಷ್ಟೇ ಫೇವ್ರೇಟ್. ಅದರಲ್ಲಿ ಗೋಧಿ ಹಿಟ್ಟಿನ ಗೋಧಿ ಹಿಟ್ಟಿನ ಕುರುಡ್ಗೆ ಏನು ಮಾಡ್ತೀವಲ್ಲ ಫ್ರೆಂಡ್ಸ್, ಅದರ ಹಸಿ ಹಿಟ್ಟಂದರೆ ಕುದಿಸಿರುವಂಥ ಹಿಟ್ಟಂತೂ ನನಗಂತೂ ತುಂಬಾ ಫೇವ್ರೇಟ್, ತುಂಬಾ ಇಷ್ಟಪಟ್ಟು ತಿಂತೀನಿ. ಅವತ್ತಿನ ದಿನ ಫುಲ್ ಡೇ ನಾನು ಊಟ ಕೊಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಅದನ್ನು ಹಿಟ್ಟು ಕೊಟ್ಟರೆ ಮಾತ್ರ ಇಡೀ ದಿನ ಅದನ್ನೇ ತಿನ್ಕೊತ ಇರ್ತೀನಿ ನೋಡಿರಿ ಫ್ರೆಂಡ್ಸ.
ನೋಡ್ಕೊಳ್ಳಿ ಹೆಂಗಾಗ್ಯಾವ
ನಮ್ಮ ಚಿನ್ನು ವಿಡಿಯೋ ಮಾಡ್ತಾ ಇರೋದು ಕೈಯಿಂದ ತೆಗೆದು ತೋರಿಸ್ತಾ ಇದ್ದೇನೆ ನೋಡಿರಿ ಚಕ್ಲಿ ಯಾವ ರೀತಿ ಆಗ್ಯಾವ ಅಂತೇಳಿ.
ಇವ್ ನೋಡ್ಕೊಳ್ಳಿ ಹೆಂಗಾಗ್ಯಾವ
ತುಂಬಾ ಮಸ್ತ್ ಬಂದಿದ್ದರು ಫ್ರೆಂಡ್ಸ.
ನೋಡ್ಕೊಳ್ಳಿ ಇವು ಹೆಂಗಾಗ್ಯಾವ ನೋಡ್ಕೊಳ್ಳಿ. ನೋಡ್ಕೊಳ್ಳಿ, ಅಲ್ಲಿ ಬಂದ್ರು ನಮ್ಮ ಮಾಮಿ, ಮಾಮಿನ ಹುಚ್ಚಕ್ಕ. ಇದೆಲ್ಲ ನೋಡ್ಕೊಳ್ಳಿ, ಇವನು ಅವ, ಅವನು ಅವ. ಬಂದ್ ಮಾಡ್ಲೇನು? ದೇವನ ಬಂದ ಅಟ್ಟಿ ಪುಟ್ಟು ಬಂದ್ ಮಾಡ್ಲಿ.
ಪುಣೆಪ್ಪ ಅಂದ್ರೆ ಅಯ್ಯೋ ಹಂಗ.
नहीं सोडा, नहीं सोडा,
ಏಯ್ ಹೈ,
सोडा ना, जा मारेगी।
भैया भैया ऐसे नहीं मानेगी तू,
नहीं मानेगी, क्या करेगा?
नहीं मानेगी तू।
नहीं मानेगा।
ಅಕ್ಕೋರಿ, ಏನು ಮಾಡ್ಲತ್ತೀರಿ ಅಕ್ಕೋರಿ? ರಿತ್ವಿಕ್ ಅಕ್ಕೋರಿ, ಯಾಕೆ ಅಕ್ಕೋ ಗಂಡು ಗಚ್ಚಿ ಹಾಕೊಲತ್ತಿಲ್ಲ ಯಾಕನ? ಹಾಂ, ಯಾರಿಗ್ರಿ?
ಹೊಡೆಯಬೇಡರಿ ನಿನ್ ಮಗಗ
ನನ್ನ ಮಗಗ ಯಾಕ?
ಸುಮ
ಅವನು
ಸುಧಾಕ ತಿಂಡಿ
ಹ್ಞೂ ಸಾಕು ಬಂಡಾರ ನಿನಗ.
ತೋರ್ಸ್. ಸಕ್ ಸಕ್ ಹೆಂಗಿರ್ತದ ತೋರ್ಸ್.
ನಾ ಪೊಲೀಸ್ ಇದ್ದೀನಿ, ऐसे नहीं मानेगी तू।
ಯಾವ नहीं ಮನೆಗೆ, नहीं ಮನೆ ತಾಂಬಾನ नहीं बोल रहा हूँ
जरा टामा टाम जरा बोलो मत।
ಮುತ್ತೆ ಮುತ್ಯಾಗ ಭಯ, ಮುತ್ಯಾಗ ಭಯಲತ್ತನೇನು? ಪಾಟೀಲ್
मैं क्या करूँ?
मैं तुम भी ड्यूटी करो ना।
हाँ,
हम पुलिस है,
ಕೋನ್ ಆಯಾ ಭಯ್ಯ? हाँ हाँ
पुलिस हूँ भैया नहीं है, पुलिस हूँ
ಯಾರಿಗೆ ಕರ್ಲಕ್ ಹೋಗಿದ್ದಿ?
भैया को, भैया को ये मंडली
भैया, भैया कौन है? हाँ पाट्या,
आज मेरे हमसे।
हाँ तुमचा, हाँ
ಅಜ್ಜು ಬಾ.
तुमचा आजोबा भैया? हाँ
हाय फ्रेंड, मेरे घर डेकोरेशन है, आजा आजा, सबको भी बुलाती हूँ।
क्यों? सबको भी बुलाती हूँ।
भैया भैया मेरे घर डेकोरेशन है, आजा।
ए डेकोरेशन करने के लिए।
दादा हमके गाड़ी
<laughs> ಮಾಮಾಗೋಯ್ ದಾದಾ ಅಂದ, ದಾದಾ ಡೆಕೋರೇಷನ್ ಆಜ
अज्जी हमके गाड़ी डेकोरेशन है, आजा।
ಅಜ್ಜಿ ಕೆ ಮಕ್ಕಳ ಆಟನೇ ಚಂದ ನೋಡ್ರಿ ಫ್ರೆಂಡ್ಸ್. ನಮ್ಮ ಚಿನ್ನು ನೋಡ್ರಿ, ನಾವಿಲ್ಲಿ ಹಪ್ಪಳನ ತಕ್ಕೋತಾ ಇದ್ದೇವೆ. ಆ ಟೈಮಲ್ಲಿ ಅವನು ಆಡಿರುವಂಥ ಹಿಂದಿ ಮತ್ತು ಮರಾಠಿ ಎರಡೂ ಮಿಕ್ಸ್ ಲ್ಯಾಂಗ್ವೇಜ್ನ ನೋಡಿ ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡು ವಿಡಿಯೋನ ಡೈರೆಕ್ಟ್ ವಾಯ್ಸ್ ಕೊಟ್ಟು ಅಪ್ಲೋಡ್ ಮಾಡಿದ್ದೀನಿ ರೀ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ. ಧನ್ಯವಾದಗಳು ಫ್ರೆಂಡ್ಸ್.